ಭಾವನೆಗಳ ಬಗ್ಗೆ ಮಾತಾಡೋದು ಬೇಡ.
ಏನು ಅಂದ್ರೆ ನೀವು ತಿಂಗಳು ತಿಂಗಳು ಹೋಗುತ್ತೆ ಸರ್ಕಾರದ ಯೋಜನೆ ಇದು.
ಬಂದಿದ್ ಬಗ್ಗೆ ಕೊಟ್ಟಿದೀವ್ರಿ. ಅಲ್ಲ ರೀ, ಸಾವಿರದ ಒಂದು ಸೋಮವಾರ ಕೊಟ್ಟಿದೀವಿ.
ನೀವು ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಇದೆಯಲ್ಲ ಇದು. ಯಾವ ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಕಂಪ್ಲೀಟ್ ಆಗಲ್ಲ ಮೀಟಿಂಗ್ ಅಲ್ಲಿ. ನಾವಿಲ್ಲಿ ನಾವು ಬಂದು ಕೇಳ್ಕೊಂಡು ಹೋಗೋದಾಗಿದೆ ಇಲ್ಲಿ.
ಕೊಟ್ಟಿದೀವ್ರಿ.
ಅಲ್ಲಿ ಇಲ್ಲಿ ಕೇಳಿ ಸುರೇಶ್ ಗೌಡ್ರೆ,
ಯಾವುದಕ್ಕೆ ಯಾವ್ದು ಹೇಳ್ತೀರಿ?
Not correct, not correct telling.
Suresh ಗೌಡ್ರೆ, ಒಂದ್ ನಿಮಿಷ.
ಬೇರೆ ಕೇಳಬೇಡಿ.
ರೇವಣ್ಣವರೇ, ನೀವು ಇಲ್ಲಿ ಬಂದು ಹದಿನೈದು ದಿನ ಅನುಷ್ಠಾನ ಇಲ್ದೇ ಮಾಡಕ್ಕಲ್ಲ.
ಇವತ್ತು ಹಾಕಿದೀವಿ, ಬರ್ತಾ ಇದೆ ದುಡ್ಡು.
ಕೆಡಿಪಿ ಮೀಟಿಂಗ್ ಇರೋದು.
ಆಯ್ತು.
ನೀವು ಸಪ್ರೇಟ್ ಆಗಿ ಮಾಡಿ ಬಂದು ಕರ್ದಲ್ಲಿ ನೀವು ಸಪ್ರೇಟ್ ಆಗಿ ಮಾಡಿ, ನಮ್ದೇನು ತಕರಾರಿಲ್ಲ ಇಲ್ಲಿ.
ಇರು ಇರು.
ಅಲ್ಲ, ಆಯ್ತು. ಈಗ ಒಂದು ಮಾಹಿತಿ.
ಬಾಳ್ ಬಿಡ್ಕೊಳ್ತಾ ಇದ್ದಾರೆ.
ಯಾರು?
ಯಾರು ರೈತರು ಬಾಳ್ ಬಿಡ್ಕೊಳ್ತಾ ಇದ್ದಾರೆ ಕರೆಂಟ್ ಇಲ್ಲ ಅಂತ.
ಅದಕ್ಕೆ ಅದಕ್ಕೆ ಯಾವ್ದಕ್ ಮೇಲೆ ಮಾತಾಡ್ತಿದ್ಯಪ್ಪ ನೀನು ಮತ್ತೆ?
ಯಾವ ಮೇಲೆ ನನಗೆ ಇಂಪಾರ್ಟೆಂಟ್ ಜಿಲ್ಲೆ ಮಾತಾಡ್ತಾ ಇದ್ದೀನಿ, ನಿಮ್ಗೆ ಇಂಪಾರ್ಟೆಂಟ್ ಅಲ್ಲ ಇದು.
ಹಾ, ನೀನ್ ಮಾಡ್ಬಿಡ್ಕೊತಾ ಇದ್ದೀಯ.
ನೀವು ಹಣ ಕೊಡಿ, ಸರ್ಕಾರ ತಗೊಂಡು ಹೋಗುತ್ತೆ ಅದು.
ತಡೀರಿ. ಈಗ ಒಂದೊಂದು ಮಾತಾಡೋಣ, ಒಂದೊಂದು ಮಾತಾಡೋಣ.
ನೀವು ಯೋಜನೆಗಳನ್ನ
ಪವರಿಗೆ ಬಂದಾಗ ಪವರ್ ಮಾತಾಡೋಣ. ಒಂದ್ ನಿಮಿಷ ಕೃಷ್ಣಪ್ಪನವರೇ, ತಮಗೆ ಮಾಹಿತಿ.
ಹಣ ಇದು ಇದೆಲ್ಲ ಈ ತರ ಆದ್ರೆ ನಾವು ಮೀಟಿಂಗೇ ಬರಲ್ಲ. ನೀವು ದಿನ ಯೋಜನೆ ಮಾಡ್ಕೊಂಡು ಹೋಗ್ರಿ, ಮೀಟಿಂಗ್ ಮಾಡ್ಕೊಂಡು ನಾವ್ ಯಾಕೆ ಬರ್ಬೇಕು ಇಲ್ಲಿ?
ಬುಕ್ಲೆಟ್, ಏ ನೋಡ್ರಿ, ಬುಕ್ಲೆಟ್ ಕೊಡಿ ಇವ್ರೆ.
ಇಲ್ಲ, ಕಾಫಿ ಟೀ ಕುಡಿಯೋಕೆ ಬರ್ಬೇಕು ನಾವು ಇಲ್ಲಿ?
ಬುಕ್ಲೆಟ್ ಕೃಷ್ಣಪ್ಪನವರೇ, ಬುಕ್ಲೆಟ್ ಕೊಡಿ.
ನೀವು ಯಾವಾಗ ಡೆವಲಪ್ಮೆಂಟ್ ಮಾಡ್ತೀರಾ ಅವಾಗ ಬರ್ತೀವಿ, ನಾವು ಮಾತಾಡ್ತೀವಿ. Boycott this, boycott this meeting.
ಆಯ್ತು. ಇದರಲ್ಲಿ
ಬರೀ ಪಾರ್ಟಿಗಳು meeting.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಿಮ್ಮ
Many issues here in that booklet.
ಆ, ಕೂತ್ಕೊಳ್ಳಿ Suresh ಗೌಡ್ರೆ.
No, you boycott this meeting.
ಆಯ್ತು. ಈಗ ಕೃಷ್ಣಪ್ಪನವರೇ, ಆಗಸ್ಟ್ ಇಪ್ಪತ್ಮೂರರಿಂದ
ಅವರು ಆಫೀಸರ್ ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ. ಅವರು ಆಫೀಸರ್
ಆಗಸ್ಟ್ ಇಪ್ಪತ್ಮೂರರಿಂದ
ಸಂಬಂಧಪಟ್ಟ ಅಧಿಕಾರಿಗಳು ಪೇಮೆಂಟ್ ಆಗಿದೆ ಇಲ್ವೋ ಅಂತ ಕ್ಲಾರಿಫೈ ಮಾಡಿ.
ಮೂರು ತಿಂಗಳಿಗೆ ಒಮ್ಮೆ ನಡಿಬೇಕು, ಮೂರು ತಿಂಗಳಿಗೊಮ್ಮೆ ನಡಿಬೇಕು. ಇದು ಆರು ತಿಂಗಳಾಗಿದೆ ಮೀಟಿಂಗ್ ಆಗಿ. ನಾವು ಆರು ತಿಂಗಳಿಂದ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದು. ಹೇಮಾವತಿ ನೀರು, ಇವತ್ತು ವಿದ್ಯುತ್ತಿನ ಸಮಸ್ಯೆ ಅಭಾವ ಇದೆ, ಬೇಸಿಗೆ ಕಾಲ, ಕರೆಂಟ್ ಸರಿಯಾಗಿ ರೈತರಿಗೆ ಸಮರ್ಪಕವಾಗಿ six hours or seven hours ಕೊಡ್ತಾ ಇಲ್ಲ. ಇವು ಇಂಪಾರ್ಟೆಂಟ್ ಇದೆ. ಇದ್ಯಾವುದೋ ಭಾಗ್ಯಗಳನ್ನ ಹಿಡ್ಕೊಂಡು ರೇವಣ್ಣ ಅವ್ರಿಗೆ ಯಾವುದೋ ಒಂದು ಪೋಸ್ಟ್ ಕೊಟ್ಟು ಸರ್ಕಾರ, ಭಾಗ್ಯಗಳೇ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಆ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ಕೊಂಡು ಗಂಟುಗಟ್ಟಲೆ ಕೂತಿದ್ದಾರೆ. ನಮ್ಗೆ ಇವತ್ತು ಕರೆಂಟ್ ಅಭಾವ ಇದೆ, ಕರೆಂಟ್ ವಿದ್ಯುತ್ ಸಮರ್ಪಕವಾಗಿ ವಿತರಣೆ ಆಗ್ತಿದೆ ರೈತರ ಪಂಪ್ ಸೆಟ್ಗಳಿಗೆ ಅನ್ನೋ ವಿಷಯ ತುಂಬಾ ತುರ್ತಾಗಿ ತಗೊಳ್ಬೇಕಾಗಿದೆ. ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ ಲೈನ್ಗಳನ್ನ ನಿಲ್ಲಿಸಬೇಕು ಅಂತೇಳಿ ಒಂದು ಕಮಿಟಿ ಮಾಡಿ ಅಂತ ಹೇಳಿದ್ದು, ಆ ಕಮಿಟಿ ಮಾಡಿ ಏನಾಗಿದೆ ಅದನ್ನು ನಿಲ್ಲಿಸಿ ಅಂತ ಹೇಳ್ಬೇಕಾಗಿತ್ತು. ಬೇರೆ ಬೇರೆ ವಿಷಯಗಳು ಸಾಕಷ್ಟು ಜಿಲ್ಲೆಯಲ್ಲಿದೆ. ಯಾರ ಈ ರೇವಣ್ಣವರು ಬಂದು ಯಾವುದೋ ಕ್ಯಾಬಿನೆಟ್ ರ್ಯಾಂಕ್ ತಗೊಂಡು ಬಂದು ಇಲ್ಲಿ ಕೂತ್ಕೊಂಡು ಈ ಭಾಗ್ಯಗಳ ಬಗ್ಗೆ ರಿವ್ಯೂ ಮಾಡ್ತಾ ಕೂತಾರೆ ಒಂದು ಗಂಟೆಯಿಂದ. ಅದರಿಂದ ಈ ಥರ ಮೀಟಿಂಗ್ಗಳಲ್ಲಿ ಜಿಲ್ಲೆಗಳಲ್ಲಿ ಸಾಕಷ್ಟು ಇಶ್ಯೂಗಳಿವೆ. ಅವನ್ನ ಬಿಟ್ಟು ಬರೀ ಯಾವುದೋ ಒಂದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡು, ಕೆಲ್ಸಕ್ಕೆ ಬರೋದು ಯೋಜನೆಗಳ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿರೋದು ಬಹಳ ನೋವಾಗುತ್ತೆ. ಅದರಿಂದ ಇವತ್ತು ನಾವು ಹೇಳಿದ್ದೇವೆ, ಈ ಥರ ಮೀಟಿಂಗ್ಗಳಾಗಬಾರ್ದು. ಮೂರು ತಿಂಗಳಿಗೆ ಒಂದ್ಸಲಿ ಮಾಡಲಿ ಮೀಟಿಂಗ್ ಅವರು, ಮತ್ತೆ ರಿವ್ಯೂ ಮಾಡಲಿ. ಪರಮೇಶ್ವರ್ ಅವರು ದಿನ ಕೂತ್ಕೊಂಡಿಲ್ಲಿ ಎಲ್ಲ ಇಲಾಖೆಗಳು ರಿವ್ಯೂ ಮಾಡಬೇಕಲ್ಲ. ರಿವ್ಯೂ ಮಾಡಿದ್ರೆ ಆರು ತಿಂಗಳಲ್ಲಿ ಬಂದು ಎಲ್ಲ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಬರೀ ಟೈಮ್ ಪಾಸ್ ಮಾಡೋಂಥದ್ದು ಯಾಕೆ ಮೀಟಿಂಗ್ ಬರ್ಬೇಕು ನಾವು? It's a time passing meeting, coffee tea ಕುಡಿಯೋಕೆ ಬರುವಂಥ ಮೀಟಿಂಗ್ ಆಗಬಾರ್ದಲ್ಲ. ಅದಕ್ಕೆ ನಾವು ಇದನ್ನ ಬಾಯ್ಕಾಟ್ ಮಾಡಿ ಬಂದಿದ್ದೇವೆ.
ಚೂರು ಬರ್ತಿದ್ದಾರೆ.